ನಮಸ್ಕಾರ, ಸ್ಪೀಡ್ ನ್ಯೂಸ್ನ ವೀಕ್ಷಕ ಬಂಧುಗಳಿಗೆ ಬೆಳಗಿನ ಶುಭೋದಯಗಳು. ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯದಲ್ಲೂ ಸಹ ಈ ದಿನ ನಿಮಗೆ ಮುನ್ನಡೆ ಸಿಗುತ್ತೆ. ಉದ್ಯೋಗ ಸ್ಥಾನದಲ್ಲಿ ನಿಮ್ಮ ಮೇಲಿರುವವರಿಂದ ನಿಮಗೆ ಶಬಾಷ್ಗಿರಿ ಸಿಗುವಂತಹ ದಿನ ಇವತ್ತು ಅಂತ ಹೇಳಿದ್ರೂ ಸುಳ್ಳಾಗಲ್ಲ. ಅದೇ ರೀತಿಯಾಗಿ ನಿಮ್ಮಿಂದ ಈ ದಿನ ಅವಶ್ಯಕತೆ ಉಳ್ಳವರಿಗೆ ಸಹಾಯ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಆ ಅವಕಾಶವನ್ನ ನೀವು ಸರಿಯಾದ ರೀತಿ ಉಪಯೋಗಿಸ್ಕೊಳ್ಬೇಕಾಗತ್ತೆ. ಈ ದಿನ ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಒಂದು ಅನ್ನುವಂತಹ ಸಂಖ್ಯೆ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ. ಈ ನಂಬರ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ನಿಮಗೆ ಒಳತೆ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಈ ದಿನ ನಿಮಗೆ ಆರ್ಥಿಕ ವ್ಯವಹಾರಗಳಲ್ಲಿ ಎಲ್ಲವೂ ಸಹ ಲಾಭವನ್ನೇ ತಂದುಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಇತರರ ವಿಷಯಕ್ಕೆ ಹಸ್ತಕ್ಷೇಪ ಮಾಡೋದು ಈ ದಿನ ನಿಮಗೆ ಒಳತನ್ನ ತಂದುಕೊಡಲ್ಲ. ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಏಳು ಅನ್ನುವಂತಹ ಸಂಖ್ಯೆ ನಿಮಗೆ ಈ ದಿನ ಅದೃಷ್ಟವನ್ನ ತಂದುಕೊಡುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಅಂತ ನೋಡೋದಾದ್ರೆ, ವ್ಯವಹಾರ ವ್ಯವಸಾಯ ಮಾಡೋವರಿಗೆ, ಅದರಲ್ಲೂ ಕೃಷಿ ವ್ಯವಸಾಯ ಮಾಡೋವರಿಗೆ ಈ ದಿನ ಎಲ್ಲವೂ ಸಹ ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿ ಕೃಷಿ ಕಾರ್ಯದಲ್ಲಿ ಕೈ ಹಾಕಿದ್ರೂ ಸಹ ಎಲ್ಲವೂ ಸಹ ನಿಮಗೆ ಅದೃಷ್ಟವೇ ಆಗಿರುತ್ತೆ. ನಿಮ್ಮ ಒಳ್ಳೆಯತನವನ್ನು ಕೆಲವರು ದುರ್ಬಳಕೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಈ ದಿನ ಹೆಚ್ಚಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಮಿಥುನ ರಾಶಿಯವರಿಗೆ ಈ ದಿನ ಅಗತ್ಯ. ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ ಆರು ಅನ್ನುವಂತಹ ಸಂಖ್ಯೆ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಲೆಕ್ಕಾಚಾರ ಈ ದಿನ ಅಗತ್ಯವಾಗಿರುತ್ತೆ. ಅದೇ ರೀತಿಯಾಗಿ ಆರ್ಥಿಕವಾಗಿ ಉತ್ತಮವಾದ ಲಾಭವನ್ನು ನೀವು ಪಡ್ಕೋತೀರಾ. ಅದೇ ಕಾರಣಕ್ಕೆ ನಾನು ಹೇಳಿದ್ದು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಲೆಕ್ಕಾಚಾರ ಈ ದಿನ ಅಗತ್ಯ ಅಂತ. ಇನ್ನು ವೃತ್ತಿ ವ್ಯವಹಾರಗಳಲ್ಲಿ ಹಣದ ಹೂಡಿಕೆಯಿಂದ ಈ ದಿನ ನೀವು ಅಭಿವೃದ್ಧಿಯನ್ನ ಕಾಣ್ತೀರಾ. ಆದಷ್ಟು ಕಟಕ ರಾಶಿಯವರು ನಿಮ್ಮ ವ್ಯವಹಾರ ಆಗಿರ್ಬೋದು ಅಥವಾ ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು, ಇಂತಹ ಕಡೆ ಹಣದ ಹೂಡಿಕೆ ಮಾಡೋದ್ರಿಂದ ಎಲ್ಲವೂ ಸಹ ಈ ದಿನ ನಿಮಗೆ ಅಭಿವೃದ್ಧಿನೇ ಕಾಣ್ಬೋದು. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ ಐದು ಅನ್ನುವಂತಹ ಸಂಖ್ಯೆ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ.
ಸಿಂಹರಾಶಿ. ಸಿಂಹ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಈ ದಿನ ಸಿಂಹ ರಾಶಿಯವರು ಸಾಕಷ್ಟು ಸುಧಾರಣೆಯನ್ನ ಕಾಣ್ತೀರಾ. ಅದೇ ರೀತಿಯಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಶನಿದೇವನ ಆರಾಧನೆ ಈ ದಿನ ನಿಮಗೆ ಅತ್ಯಗತ್ಯ. ಆದಷ್ಟು ಶನಿದೇವನ ಆರಾಧನೆ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಐದು ಅನ್ನುವಂತಹ ಸಂಖ್ಯೆ ನಿಮಗೆ ಅದೃಷ್ಟವನ್ನ ತಂದ್ಕೊಡುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದೆ ಅಂತ ನೋಡೋದಾದ್ರೆ, ಈ ದಿನ ಮದುವೆ ಆಗದೆ ಬಹಳ ದಿನಗಳಿಂದ ಬಹಳ ವರ್ಷಗಳಿಂದ ಕಾಯ್ತಾ ಇರುವವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಭೂಮಿ ಅಥವಾ ವಾಹನ ಖರೀದಿ ಮಾಡುವಂತಹ ಉತ್ತಮವಾದ ದಿನ ಇವತ್ತು ಅಂತ ಹೇಳಿದ್ರು ತಪ್ಪಾಗಲ್ಲ. ಅದೇ ರೀತಿಯಾಗಿ ಯಾವುದಾದರೂ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕವಾಗಿ ಈ ದಿನ ನೀವು ಸಾಕಷ್ಟು ಲಾಭವನ್ನ ಕಾಣ್ತೀರಾ ಕನ್ಯಾ ರಾಶಿಯವರು. ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಮೂರು ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಅದೃಷ್ಟವನ್ನ ತಂದ್ಕೊಡುತ್ತೆ. ತುಲಾ ರಾಶಿ. ತುಲಾ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದೆ ಅಂತ ನೋಡೋದಾದ್ರೆ, ಈ ದಿನ ನಿಮಗೆ ವ್ಯವಹಾರದಲ್ಲಿ ಎಲ್ಲವೂ ಸಹ ಅನುಕೂಲಕರವಾಗಿರುತ್ತೆ. ನೀವು ಆದಷ್ಟು ಮೌನವಾಗಿರುವುದು ಈ ದಿನ ಉತ್ತಮ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಿಮ್ಮ ಸೀಕ್ರೆಟ್ಗಳಾಗಿರ್ಬೋದು, ನಿಮ್ಮ ಒಂದಷ್ಟು ಗೌಪ್ಯವಾದಂತಹ ವಿಚಾರಗಳಾಗಿರ್ಬೋದು, ಎಲ್ಲವನ್ನು ಸಹ ನಿಮ್ಮಲ್ಲೇ ಮುಚ್ಚಿಟ್ಕೊಂಡ್ರೆ ಈ ದಿನ ಎಲ್ಲವೂ ಸಹ ನಿಮಗೆ ಒಳ್ಳೆಯದಾಗುತ್ತೆ. ಆದಷ್ಟು ದೇವರ ಆರಾಧನೆ ಮಾಡೋದು ಇವತ್ತು ನಿಮಗೆ ಉತ್ತಮವಾದಂತಹ ಒಂದು ಫಲವನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಎರಡು ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಅದೃಷ್ಟವನ್ನ ತಂದ್ಕೊಡುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಪರಿಸ್ಥಿತಿಗೆ ಅನುಗುಣವಾಗಿ ಮಾತಿನ ಮೇಲೆ ಸ್ವಲ್ಪ ಹಿಡಿತಾ ಇರಬೇಕಾಗತ್ತೆ. ಎಲ್ಲಿ ಯಾವ ಮಾತಾಡಬೇಕು ಅನ್ನುವಂಥ ಒಂದು ಪರಿಜ್ಞಾನ ಇರಬೇಕಾಗತ್ತೆ ವೃಶ್ಚಿಕ ರಾಶಿಯವರಿಗೆ ಈ ದಿನ. ಅದರಲ್ಲೂ ರಾಜಕೀಯ ಕ್ಷೇತ್ರದಲ್ಲಿ ಇರುವಂತಹವರು ಈ ದಿನ ಸಾಕಷ್ಟು ಮುನ್ನಡೆಯನ್ನ ಕಾಣ್ತೀರಾ ಅಂತ ಹೇಳ್ಬೋದು. ಇನ್ನು ವ್ಯವಸಾಯದಲ್ಲಿ ಅಥವಾ ಕೃಷಿ ಕ್ಷೇತ್ರದಲ್ಲಿ ನೋಡೋದಾದರೆ ಈ ದಿನ ಸಾಕಷ್ಟು ಅಭಿವೃದ್ಧಿ ನಿಮ್ಮ ರಾಶಿಯಲ್ಲಿ ಕಂಡು ಬರ್ತಾ ಇದೆ. ಆದಷ್ಟು ವೃಶ್ಚಿಕ ರಾಶಿಯವರು ಈ ದಿನ ಒಂದು ಅನ್ನುವಂತಹ ಸಂಖ್ಯೆಯನ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗತ್ತೆ. ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಅಂತ ನೋಡೋದಾದ್ರೆ, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭವನ್ನ ಕಾಣ್ತೀರಾ ಈ ದಿನ ಧನುರಾಶಿಯವರು. ಅದೇ ರೀತಿಯಾಗಿ ಸ್ವಲ್ಪ ದೇವರ ಅನುಗ್ರಹದ ಕೊರತೆ ಇರೋದ್ರಿಂದ ಈ ದಿನ ದೇವಿ ಆರಾಧನೆ ಮಾಡೋದು ತುಂಬ ಅಗತ್ಯವಾಗಿರುತ್ತೆ. ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ದೇವರ ಕಾರ್ಯವನ್ನ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಸಹ ಮಾಡೋದ್ರಿಂದ ಧನುರ್ ರಾಶಿಯವರಿಗೆ ಈ ದಿನ ಉತ್ತಮವಾದಂಥ ಒಂದು ಲಾಭ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಆರು ಅನ್ನುವಂತಹ ಸಂಖ್ಯೆ ಈ ದಿನ ನಿಮಗೆ ಅದೃಷ್ಟವನ್ನ ತಂದ್ಕೊಡುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದಂತ ನೋಡೋದಾದ್ರೆ ವೃತ್ತಿ ಒತ್ತಡಗಳನ್ನ ಅಥವಾ ನಿಮ್ಮ ಕೆಲಸದ ಒತ್ತಡಗಳನ್ನ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ನಿಮ್ಮ ಒತ್ತಡಗಳನ್ನ ನಿಮ್ಮ ಮನೆಗೆ ತಂದು ಹಾಕೋದ್ರಿಂದ ಸಾಕಷ್ಟು ಪರಿಣಾಮ ನಿಮ್ಮ ಜೀವನದ ಮೇಲೆ ಬೀಳುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಇನ್ನು ಈ ದಿನ ನೀವು ಆರ್ಥಿಕವಾಗಿ ಸಾಕಷ್ಟು ನಷ್ಟವನ್ನ ಕಾಣುವಂತಹ ಸಾಧ್ಯತೆ ಅತಿ ಹೆಚ್ಚಿರುತ್ತೆ. ಅದೇ ರೀತಿಯಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ ಮಕರ ರಾಶಿಯವರು. ಆದಷ್ಟು ಈ ದಿನ ನೀವು ಒಂಬತ್ತು ಅನ್ನುವಂತಹ ಸಂಖ್ಯೆಯನ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬೋದು. ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಅನಿರೀಕ್ಷಿತ ಲಾಭ ಆಗಿರ್ಬೋದು, ಯಾವುದೋ ಅಂದುಕೊಳ್ಳದೆ ಇರುವಂತಹ ಒಂದಷ್ಟು ಹಣಕಾಸು ಆಗಿರ್ಬೋದು, ಯಾವುದೋ ಅಂದುಕೊಳ್ಳದೆ ಇರುವಂತಹ ಒಂದಷ್ಟು ಕೆಲಸ ಕಾರ್ಯಗಳಾಗಿರ್ಬೋದು, ಇವೆಲ್ಲವೂ ಸಹ ಈ ದಿನ ಕುಂಭರಾಶಿಯವರ ಜೀವನದಲ್ಲಿ ನಡೆಯುತ್ತೆ. ಆದರೆ ಲಾಭ ಒಂದು ಕಡೆ ಆದರೆ ಆರೋಗ್ಯದ ಕಡೆ ಈ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಆದಷ್ಟು ದೂರದ ಪ್ರಯಾಣವನ್ನು ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ಯಾಕೆ ಅಂದರೆ ಇದು ಅಪಘಾತಕ್ಕೆ ಕಾರಣವಾಗುವಂತಹ ಸಾಕಷ್ಟು ಸಾಧ್ಯತೆ ಇದೆ. ಅದೇ ರೀತಿಯಾಗಿ ನೀವು ನಾನು ಆಗಾಗ ಈಗಾಗಲೇ ಹೇಳಿದೆ ಅನಿರೀಕ್ಷಿತವಾಗಿ ಲಾಭ ಅಂತ. ಅದೇ ರೀತಿಯಾಗಿ ಈ ದಿನ ನೀವು ಹೊಸ ಆಸ್ತಿ ಅಥವಾ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಇವತ್ತಿನ ದಿನ ನಿಮಗೆ ತುಂಬ ಉತ್ತಮವಾದ ದಿನ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದರೆ ಕುಂಭರಾಶಿಯವರಿಗೆ ಇವತ್ತು ಅದೃಷ್ಟದ ಸಂಖ್ಯೆ ಐದು ಅನ್ನುವಂಥದ್ದಾಗಿರುತ್ತೆ. ಈ ಸಂಖ್ಯೆಯನ್ನು ನೀವು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ನಿಮಗೆ ಒಳ್ಳೆಯದೇ ಆಗುತ್ತೆ. ಮೀನರಾಶಿ. ಮೀನರಾಶಿಯವರಿಗೆ ಇವತ್ತಿನ ದಿನ ಯಾವ ರೀತಿದೆ ಅಂತ ನೋಡೋದಾದರೆ ಈ ಮೀನರಾಶಿಯವರ ರಾಶಿಯಲ್ಲಿ ಶನಿ ಇರೋದ್ರಿಂದ ಅತಿಯಾದ ಸಮಸ್ಯೆ ಕಂಡುಬರುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಸಾಡೆ ಸಾತ್ ಏನಿದೆ ಅದು ನಿಮ್ಮ ಬೆನ್ನಿಂದನೇ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಕಂಡುಬರುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಅದೇ ಕಾರಣಕ್ಕೆ ಆದಷ್ಟು ಶನಿದೇವನ ಆರಾಧನೆ ಮಾಡೋದಾಗಿರ್ಬೋದು, ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಸಹ ಮಾಡ್ತಾ ಬಂದರೆ ಅದರಲ್ಲೂ ದೇವರ ಆರಾಧನೆ ಈ ದಿನ ನಿಮಗೆ ಅತ್ಯಗತ್ಯ ಆಗಿರುತ್ತೆ. ಆದಷ್ಟು ದೇವರ ಆರಾಧನೆ ಮಾಡೋದ್ರಿಂದ ಮೀನರಾಶಿಯವರಿಗೆ ಈ ದಿನ ಎಲ್ಲವೂ ಸಹ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ ಎಂಟು ಅನ್ನುವಂತಹ ಸಂಖ್ಯೆ ನಿಮಗೆ ಈ ದಿನ ಅದೃಷ್ಟವನ್ನ ತಂದ್ಕೊಡುತ್ತೆ. ಆದಷ್ಟು ಎಂಟು ಅನ್ನುವಂತಹ ಸಂಖ್ಯೆಯನ್ನ ನೀವು ಫಾಲೋ ಮಾಡೋದ್ರಿಂದ ಎಲ್ಲವೂ ಸಹ ಒಳ್ಳೆಯದೇ ಆಗತ್ತೆ.